ಈ ಅಖಿಲ ಕರ್ನಾಟಕ ಬಂಜಾರ ಧರ್ಮ ಮಹಾಸಭಾ ವತಿಯಿಂದ ಇಡೀ ಬಿಜಾಪುರ ಜಿಲ್ಲೆ ಎಲ್ಲ ತಾಂಡಗಳಿಗೆ ಭೋಗ ಭಂಡಾರೋ ಮತ್ತು ಜನಜಾಗೃತಿ ಯಾತ್ರೆ ಇಡೀ 50 ಜನ ಸಂತರು ಏನದಾರಲ್ಲ, ಈ ಸಂತರು ಎಲ್ಲ ತಾಂಡಗಳಲ್ಲಿ ಹೋಗಿ ಆ ತಾಂಡದಲ್ಲಿ ಪಾದಯಾತ್ರೆ ಮಾಡಿ ಭೋಗ ಭಂಡಾರ ಮಾಡಿ ಆ ತಾಂಡಗಳಲ್ಲಿ ಇರ್ತಕ್ಕಂಥ ದುಶ್ಚಟ ದುರ್ಗುಣ ಅವರಲ್ಲಿರ್ತಕ್ಕಂಥ ಚಟಗಳನ್ನು ಬಿಡಿಸುವಂಥ ವ್ಯವಸ್ಥೆ, ಶಿಕ್ಷಣಕ್ಕೆ ಮಹತ್ವ ಕೊಡುವಂಥ ವ್ಯವಸ್ಥೆ, ಸಂಘಟನೆಗೆ ಮಹತ್ವ ಕೊಡುವಂಥ ವ್ಯವಸ್ಥೆ, ಎಲ್ಲ ಸಂತರು, ಎಲ್ಲ ಪೂಜ್ಯರು, ಎಲ್ಲ ಹಿರಿಯರು ಕೂಡ್ಕೊಂಡು ಇವತ್ತೇನು ಈ ಕಾರ್ಯಕ್ರಮದ ಸಂಘಟನೆ ಮಾಡಿಕೊಟ್ಟಾರಲ್ಲ, ಈ ಕಾರ್ಯಕ್ರಮ ಇಡೀ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ಹಿರಿಯರು, ಎಲ್ಲ ಪಕ್ಷಾತೀತೇನು ನಮ್ಮ ರಾಜಕೀಯ ಮುಖಂಡರದಾರಲ್ಲ, ಅವರೆಲ್ಲರೂ ಸೇರಿ ಇದನ್ನು ಸಂಘಟನೆ ಮಾಡಿ ನಮಗೆಲ್ಲ ಪೂಜ್ಯರಿಗೆ ಕೂಡಿಸಿ, ನೀವೆಲ್ಲ ಹಿರಿಯರು ಪೂಜ್ಯರು ಕೂಡಿ ನೀವೆಲ್ಲ ತಾಂಡಗಳಿಗೆ ಹೋಗಿ ನೀವು ಸಂದೇಶ ಕೊಟ್ಟು ಎಲ್ಲ ತಾಂಡಗಳಿಗೆ ಭೇಟಿ ಕೊಟ್ಟು ಬರ್ರಿ ಅಂತೇಳಿ ಅವ್ರೇನು ಸಂಘಟನೆ ಮಾಡಿಕೊಟ್ರಲ್ಲ, ಇಡೀ ನಾವು ಈ ಮಾಧ್ಯಮದ ಮುಖಾಂತರ ನಾವು ಅಖಿಲ ಕರ್ನಾಟಕ ಬಂಜಾರ ಧರ್ಮಗುರುಗಳ ಮಹಾವತಿಯಿಂದ ಇಡೀ ಬಿಜಾಪುರ ಜಿಲ್ಲೆ ಎಲ್ಲ ಹಿರಿಯರಿಗೆ ನಾವು ಅಭಿನಂದಿಸೋದು ಏನಂದ್ರೆ, ಅವ್ರು ಸಂಘಟನೆ ಮಾಡಿಕೊಟ್ಟದಕ್ಕೆ ಇಡೀ ನಮ್ಮ ಎಲ್ಲ ಪೂಜ್ಯರು ಮತ್ತು ಶ್ರಾವಣದಾಗ ಇಷ್ಟು ಮಂದಿ ಪೂಜ್ಯರು ಬರೋದು ಭಾಳ ಕಷ್ಟ. ಎಲ್ಲ ಪೂಜಾ ಪಾಠ ಬಿಟ್ಟು ಅವರು ಬಂದು ಇಡೀ ಬಿಜಾಪುರ ಜಿಲ್ಲೆ ಏನು ಪಾದಯಾತ್ರೆ ಹೊಂಟಲ್ಲ, ಅವರಿಗೆ ಅಖಿಲ ಕರ್ನಾಟಕ ಬಂಜಾರ ಧರ್ಮಗುರು ಮಹಾವತಿಯಿಂದ ಅವ್ರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಿ, ಅವ್ರಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಇಡೀ ತಾಂಡಗಳ ಜನ ಏನು ಆತುರದ ಕಾಯಕತ್ತಾರ. ಭಾಳ ಅದ್ದೂರಿಯಾಗಿ ನೋಡಿದ್ರೆ ನೀವು ನಡುಗುಂದಿ ಒಳಗೆ ಎಷ್ಟು ಚಂದ, ಎಷ್ಟು ವ್ಯವಸ್ಥಿತವಾಗಿ ಸ್ವಾಗತ ಮಾಡಿ, ಅಂದ್ರೆ ಮನೆಯೊಳಗೆ ಮದುವೆ ಇದ್ದಾಗ ಎಷ್ಟು ಖುಷಿ ಪಟ್ಟು ಮದುವೆ ಮಾಡ್ತಾರ, ಹಂಗೆ ಈ ಇಡೀ ಎಲ್ಲ ತಾಂಡಗಳ ಒಳಗೆ ಅಷ್ಟು ಆತುರದಿಂದ ಈ ಕಾರ್ಯಕ್ರಮ ಸಂಯೋಜನೆ ಮಾಡ್ಯಾರ. ಆ ಎಲ್ಲ ತಾಂಡದವರಿಗೂ ನಡುಗುಂದಿ ತಾಂಡದವರು ಬಹಳ ಅಚ್ಚುಕಟ್ಟಾಗಿ ಮಾಡ್ಯಾರ ಅನ್ನುವಂಥ ಮಾತನ್ನೇ ಇಲ್ಲಿ ಸಂಘಟನೆ ಮಾಡಿದ ಎಲ್ಲ ಹಿರಿಯರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತೀವಿ ಅನ್ನುವಂಥ ಮಾತನ್ನೇ ಮತ್ತೆ ಮುಂದೆ ಇಡೀ ಉದ್ದೇಶ ತಾಂಡದಲ್ಲಿ ಜಾಗೃತ ಮಾಡುವಂಥ, ಸಂಸ್ಕೃತಿ ಉಳಿಸುವಂಥ ವ್ಯವಸ್ಥೆ. ಸೆರೆ ಕುಡಿಯೋದು ಬಿಡ್ರಪ್ಪ, ಬಿಡಿ ಸಿಗರೇಟ್ ತಿನ್ನೋದು ಸೇದೋದು ಬಿಡ್ರಿ, ಗುಟ್ಕಾ ತಿನ್ನೋದು ಬಿಡ್ರಿ, ತಂಬಾಕು ತಿನ್ನೋದು ಬಿಡ್ರಿ. ಅದನ್ನು ತಿನ್ನೋದ್ರಿಂದ, ಗುಟ್ಕಾ ತಿನ್ನೋದ್ರಿಂದ ಕ್ಯಾನ್ಸರ್ ಬರ್ತೈತಿ, ಸೆರೆ ಕುಡಿಯೋದ್ರಿಂದ ನಿಮ್ಮದು ಕ್ಯಾನ್ಸರ್ ಬರ್ತೈತಿ, ಇದರಿಂದ ದೂರ ಇರ್ರಿ ಅನ್ನೋದು ಈ ಮಹಾತ್ಮರದ ಎಲ್ಲ ಪೂಜ್ಯರ ಉದ್ದೇಶ.
ಸರ್, ಎಷ್ಟು ದಿವಸ ಕಾರ್ಯಕ್ರಮ ಮಾಡ್ಲಿಕ್ಕೆ ಇದು?
ಇದು ನಾವು ಇವತ್ತು 6 ದಿವಸ ಬಾಗೇವಾಡಿ ತಾಲೂಕು ಐತಿ, ಆ ತಾಲೂಕದವ್ರು ಸಂಘಟನೆ ಮಾಡ್ಯಾರ. ಈ ಬಾಗೇವಾಡಿ ತಾಲೂಕು ಮುಗಿದ ತಕ್ಷಣ ಹಿಪ್ಪರಿಗೆ ಅವರು, ಹಿಪ್ಪರಿಗೆ ಅವ್ರು ಮುಗಿದ ತಕ್ಷಣ ಸಿಂದಗಿ ಅವರು, ಸಿಂದಗಿ ಅವ್ರು ಮುಗಿದ ತಕ್ಷಣ ಇಡ್ಡಿ ಅವರು, ಇಡ್ಡಿ ಅವ್ರು ಮುಗಿದ ತಕ್ಷಣ ಬಿಜಾಪುರ ಸಿಟಿ, ಬಿಜಾಪುರ ಸಿಟಿ ಮುಗಿದ ತಕ್ಷಣ ಮತ್ತು ಮುದ್ದೇಬಿಹಾಳ, ಮುದ್ದೇಬಿಹಾಳ ಮುಗಿದ ತಕ್ಷಣ ಮತ್ತು ನಮ್ಮದು ತಿಕೋಟ. ಹಿಂಗೆ ಆ ಸಂಘಟನೆ ಅವ್ರು ಯಾವ್ಯಾವ ರೀತಿ ಹಾಕೊಂಡಾರ, ನಾವು ಆ ರೂಟ್ ಪ್ರಕಾರ ಹೊಂಟೇವು.
ಇದು ಬಿಜಾಪುರ ಜಿಲ್ಲೆ ಮಾತ್ರ ಸೀಮಿತ ಅಥವಾ ಇಡೀ ರಾಜ್ಯದಲ್ಲಿ?
ಈಗ ಸದ್ಯ ಬಿಜಾಪುರ ಜಿಲ್ಲೆ ಮಾಡಾಕತ್ತೇವಿ. ಹಿಂದೆ ನಾವು ಯಾದಗಿರಿ ಜಿಲ್ಲೆ ಮಾಡಿದ್ದೇವೆ, ಮತ್ತು ನಾವು ಬಾಗಲಕೋಟೆ ಮಾಡೇವಿ, ಹಿಂದೆ ನಾವು ಕೊಪ್ಪಳ ಮಾಡೇವಿ. ಹಿಂಗೆ ಒಂದೊಂದು ಜಿಲ್ಲಾ ಆಯ್ಕೆ ಮಾಡಿಕೊಂಡು ಅನುಕೂಲ ಎಲ್ಲ ಮಹಾತ್ಮರ ಅನುಕೂಲ ನೋಡ್ಕೊಂಡು ಹೊರಟಾರ. ಮತ್ತು ಹಿರಿಯರು ಸಂಘಟನೆ ಮಾಡಿಕೊಡೋರು ಬೇಕಲ್ಲ, ಅವರೆಲ್ಲ ಸಂಘಟನೆ ಮಾಡಿಕೊಟ್ಟಾರ. ಈ ಕಾರ್ಯಕ್ರಮ ಯಶಸ್ವಿ ಆಯ್ತು.
ಗುರುಜಿ, ಈ ಧರ್ಮ ಬಿಟ್ಟು ಬೇರೆ ಧರ್ಮ ಚರ್ಚಿಗೆ ಹೋಗ್ತಾ ಇದ್ದಾರೆ, ಒಂದು 50 ಜನ ಇದ್ದಾರೆ ಇಲ್ಲಿ.
ಸರಿ.
ಅದಕ್ಕೆ ತಾವೇನು ಹೇಳ್ತೀರಿ?
ಅದಕ್ಕೆ ನಾವು ಹೋಗಬಾರ್ದು ಅಂತ ವಿನಂತಿ ಮಾಡಕತ್ತೀವಿ. ನಮ್ಮ ಧರ್ಮ ನಮಗೆ ಶ್ರೇಷ್ಠ. ತಾಯಿಗೆ ತಾಯಿನ ಅನ್ಬೇಕು, ತಂದೆಗೆ ತಂದೆನ ಅನ್ಬೇಕು. ಬೇರೆ ಧರ್ಮ ನಾವು ಗೌರವಿಸ್ತೇವೆ, ಪ್ರೀತಿ ಮಾಡಂಗಿಲ್ಲ.
50 ಜನ ಇದ್ದಾರೆ, ಸುಮಾರಾಗಿ ಒಂದು 50 ಜನ ಹೋಗಿದ್ದಾರೆ.
ಅಲ್ಲ, ಹೋದವ್ರು ನಾವು ವಿನಂತಿ ಮಾಡ್ಕೊತೀವಿ, ಅವ್ರ ಮನೆಗೆ ಹೋಗ್ತೀವಿ, ಅವ್ರ ಅರ್ಕೆ ಮಾಡ್ಕೊತೀವಿ. ನಿಮ್ಮ ಧರ್ಮ ನಿಮಗೆ ಶ್ರೇಷ್ಠಪ್ಪ, ಬೇರೆ ಧರ್ಮಕ್ಕೆ ಹೋಗಬೇಡ ಅಂತ ನಾವೆಲ್ಲ ಪೂಜ್ಯರು ಅಖಿಲ ಕರ್ನಾಟಕ ಮಹಾಧರ್ಮ ಬಂಜಾರ, ಅಖಿಲ ಕರ್ನಾಟಕ ಬಂಜಾರ ಧರ್ಮ ಮಹಾಸಭೆ ವತಿಯಿಂದ ಅವ್ರ ಆಯ್ಕೆ ಮಾಡ್ತೀವಿ.
ಈಗ ಜಿಲ್ಲಾ ಸಮಾವೇಶ ಯಾವಾಗ ಮಾಡ್ಬೇಕಂತ ಇದು ಮಾಡಿದ್ರು?
ಅಂದ್ರೆ ಈ ಎಲ್ಲ ತಾಲೂಕು ನೋಡಿಕೊಂಡು ಜಿಲ್ಲಾ ಸಮಾವೇಶದ ಅವ್ರ ಜಿಲ್ಲೆಯವರೆಲ್ಲ ಹಿರಿಯರು ಕೂಡಿ ಅವ್ರು.
ಸಂತರ ನಡೆ ತಾಂಡೆ ಕಡೆ ಕನಕೆ ತಾಣಿ आपण एक काई एक ई करमलेच आपण महाराज हो और विशेष काई भाग रंगतो आज हम आपण एक काई संत भळमलेच आपण संत गोरून काई संदेश दच कजो कोण तमने न सेन मनान मेणू का भा काय काय वाच चुकतो तांडा तांडा जाता न आज कोतो तम दारू छोडेरो गुटखा छोडेरो इस्पेक्टर मेर छे अनेक तम क्रिश्चन धर्मे माई तम न ई सेरपडे वेणू आज बकरा आज कोण केरेचा देख ई वागुबाई जन जामाचा इनाबाईन जामाचा अन्नत्राई कोण आपण लोकून अवेअरनेस कार्यक्रम करणू आपण से कोण आपण गोर बंजारा साध संत काही छ कोण आज ई कोण 1947 ಈ ಪರಿವರ್ತನೆ ಆಯಿ ಕೊಂತಿ ತಾಂಡೆ ಮಾई अवेअरनेस कार्यक्रम करणू करन कतो तांडे माई अवेअरनेस कार्यक्रम कतो युक्त्यवनु न वनूर माते माणू वनूर माते मा जो कोण आपण सांजवळा वत्त ठिकाणा होणू आपण तांडेम प्रचार करताना एखादी गादी परातानी सोडू सोयर जाई कष्ट कर जेर पचच आपण फला मिळालो आपण समाज काही बी केणू कतो असे युवतेन ताकीद देणू करून कतो आपण एक ई अवेअरनेस कार्यक्रम आपण तांडा तांडा हिंडन केणू तांडा तांडा हिंडन केणू आज बोडी रीतो सासून कू देखणू कच कोण केणू आज सासुरी तो बोडीन कू देखणू कन कच कोण एक अवेअरनेस ऑल अवेअरनेस कार्यक्रम करणू आपण एक एक मार एक ये संत लोकून महाराज लोकून मार एक विनंतीचा मार बी एक संदेश ये संदेशन तಮ್ಮ ಗಾಟ್ घालतानी जाणू तांडा तांडा माई ई कनाई हुई कोणतीच कोण कार्यक्रमचं एक कार्यक्रमे माई आपण सक्सेस वेगे तो आज ಮುಂದೆ ಬರುವ ದಿನಮಾನ ಸದಾ ಸಕ್ಸಸ್ ವಾಚ ಕಾ ಸಕ್ಸಸ್ ವಾಚ ಕರಂಕतो ಅತ್ತ 50 100 7 म एक वेळा एक टाइमेन आपण गोपाल महाराज कोण तोरवी माई बलायतो मग ಮೊದಲನೇ ಸಾಲ ಜಕೋಣ 18 ಸಾಲ್ महाराज वो बेटेचो अत बेसन काही काम करोचो तांडा तांडा जातानी अवेअरनेस कार्यक्रम जर किदे करून कतो भगवान तमने कल्याण करून केतानी गोपाल महाराज यार यमाई बंद म भाषण किदो तो जू जकोण ದಯಮಾಡಿ ಮಾರೇಕ್ ವಿನಂತಿಚ ಮಹಾರಾಜ गोपाल महाराज नेतृत्व तेम सदक वेरी जू छई का करन कतो काई तई ओटाडू करूच काई तई ओटाडू करूच करन कतो संघटना वेणू बरे गुटखा छोडो वो छोडो कोणी संघटित वो ಹೋರಾಟ करेन भी तैयार हो आज ಮುಂದೆ ಬರುವ ದಿನಮಾನ ಕಾಯಿ ಕಾಯಿ ಆಮಲಿಚ अब ई काई क्रिश्चियन भळवाचा केनी अबाल बापेन बाप केणू, मायेन मा केणू, दुसरेन बाप केरेचा। ई जकोण छोड देणू, क्रिश्चियनेम जायर छोडो मदल। हम तांडा तांडा ई महाराज येऊन ई काई नेतृत्व माई काई आचार विचार वच वच। लारती लारती जकोण लकडी लेन हुबरेर पाळी आवच। ये क्रिश्चियनेम कुण तम जारेचो, एच्चरवो, एच्चरवो कन केतानी मार एक संदेश छ। कनाई भी तमार लाईफेर माई जेरवाच। ये से महाराज येऊन हमार ई काई संघ संस्थेच वोती सेती उनुन धन्यवाद केतानी म अपन मीडिया वाळेन भी धन्यवाद केतानी अपन।